ಇಂಥ ಮಾತು ಕೇಳಿ ನಾನು ಇನ್ನೂ ಸುಮ್ಮನಿರಬೇಕೆ? ಇನ್ನು ಮೇಲೆ ನಾನು ಅವನಿಗೆ ಮಾವನಲ್ಲ, ಅವನು ನನಗೆ ಅಳಿಯನೂ ಅಲ್ಲ.
ಏನಾದರೇನು ಮಗು, ನನ್ನ ತಂಗಿಯ ಉದರದಲ್ಲಿ ಜನಿಸಿದವನು ಈ ನಿನ್ನ ತಂಗಿಗೆ ತಾಳಿ ಕಟ್ಟಿದ ಈ ಮಣಿ ಅಳಿಯ. ತಿಳಿಯದೆ ದುಡುಕಿ ಎರಡು ಮಾತನಾಡಿದರೆ, ತಿಳಿದವನಾದ ನೀನು ದುಡುಕಿದರೆ ಒಳಿತಾಗುವುದೇನೋ? ನೋಡು ಮಗು, ಈ ಮಾತು ವಿರಸದಲ್ಲಿ ಕೊನೆಯಾದರೆ ಮುಂದೆ ಈ ನಿನ್ನ ತಂಗಿಯ ಗತಿ, ಅವನನ್ನು ಹೆತ್ತ ನನ್ನ ತಂಗಿಯ ಗತಿ ಏನು?
ತಂಗಿಯ ಗತಿ ಬೇರೆ ಗತಿಯಪ್ಪ. ಒಡ ಹುಟ್ಟಿದ ಯಶೋಧ ತಂಗಿಯಲ್ಲ ತಮ್ಮನೆಂದು ಬಗೆದು ಕಾಣುತ್ತೇನೆ. ಒಂದು ವೇಳೆ ಅವನು ಇಲ್ಲಿ ಇರಲು ಇಷ್ಟಪಟ್ಟರೆ ನಾಳೆ ಮನೆ ಬಿಟ್ಟು ಹೋಗುತ್ತೇನೆ.
ಅಣ್ಣ, ಆನಂದನ ಮಾತು ನ್ಯಾಯವಾದದ್ದು, ನ್ಯಾಯವಾದದ್ದು. ನನ್ನ ಮಗನಿಂದಾಗಿ ನಿನ್ನ ಮಗನ ಮನಸ್ಸು ಮುರಿದು ಹೋಗಿದೆ. ಮನೆ ಮುರಿದರೆ ಕಟ್ಟಬಹುದು, ಆದ್ರೆ ಮನಸ್ಸು ಮುರಿದರೆ ಯಾವ ಕಾಲಕ್ಕೂ ಕಟ್ಟಲು ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ಆ ವಿಧಿ ನನ್ನ ಹೀನ ಅದೃಷ್ಟದಲ್ಲಿ ಎಲ್ಲಿವರೆಗೆ ಕಷ್ಟ ಅನ್ನೋದು ಬರೆದಿದೆಯೋ ಅಲ್ಲಿವರೆಗೂ ನನಗೆ ದುಃಖ ತಪ್ಪಿದ್ದಲ್ಲ, ದುಃಖ ತಪ್ಪಿದ್ದಲ್ಲ. ತಂಗಿ ಎಂಬ ಮಮತೆಯಿಂದ ಇಲ್ಲಿವರೆಗೂ ಮನೆಯಲ್ಲಿಟ್ಟುಕೊಂಡು ಅಕ್ಕರೆಯಿಂದ ಜೋಪಾನ ಮಾಡಿದ್ರಿ. ಆದ್ರೆ ಈಗ ನನ್ನ ಮಗನು ದೊಡ್ಡವನಾಗಿದ್ದಾನೆ. ನಾನು ಅವನನ್ನು ಕರೆದುಕೊಂಡು ಬೇರೆ ಮನೆ ಮಾಡ್ಕೊಂಡಿರ್ತೀನಣ್ಣ. ಇದಕ್ಕೆ ನಿನ್ನ ಒಪ್ಪಿಗೆ ಕೊಡ್ಬೇಕು ಅಣ್ಣ, ಒಪ್ಪಿಗೆ ಕೊಡ್ಬೇಕು.
ಏನು ಮಾತಾಡುತ್ತೀನಿ?
ಇದೇನು ಮಾತನಾಡಿದೆ ತಂಗಿ, ಇದೇನು ಮಾತನಾಡಿದೆ ಅಬ್ಬ? ಈ ಅನಿಷ್ಟ ಗಳಿಗೆಯಲ್ಲಿ ನೀನು ಬೇರೆ ಮನೆ ಮಾಡುವೆಯಾ?
ಯಾಕೆ ಮಾಡಬಾರ್ದಪ್ಪ? ಒಳ್ಳೆಯವನೋ ಕೆಟ್ಟವನೋ ಎಷ್ಟೇ ಆದ್ರೂ ಅವನು ನನ್ನ ಮಗನಲ್ವೇನಪ್ಪ. ಹತ್ತಿರದವರು ಕೈ ಬಿಟ್ರೆ ಹೆತ್ತ ತಾಯಿಯಾದ ನಾನು ಕೈ ಬಿಡ್ಲು ಸಾಧ್ಯವೇನಪ್ಪ?
ಅವ್ವ ಅವ್ವ, ಇವರು ತಾವಾಗಿಯೇ ಕೈ ಬಿಡ್ಲಿಲ್ಲ ಅವ್ವ. ಆ ಕುಲಟಿಯ ಸಹವಾಸ ಮಾಡಿ ನಮ್ಮೆಲ್ಲರನ್ನು ಕೈ ಬಿಟ್ಟು ಈ ಮನೆಯನ್ನು ಹೊರಟು ಹೋದ ಅವನು. ಎಷ್ಟು ದಿನ ಹೋಗುವನೋ ಹೋಗ್ಲಿ, ನೀನು ಸುಮ್ಮನೆ ಇದ್ದು ಬಿಡು ಅವ್ವ, ನೀನು ಸುಮ್ಮನೆ.
ಇಲ್ಲ ರಾಧಾ, ಇಲ್ಲ. ಮಗನನ್ನು ಬಿಟ್ಟು ಬದುಕುವುದು ನನ್ನಿಂದ ಸಾಧ್ಯವಿಲ್ಲಮ್ಮ, ನನ್ನಿಂದ ಸಾಧ್ಯವಿಲ್ಲ. ಆನಂದ, ಅವನೆಲ್ಲಿದ್ದಾನೋ ಅಲ್ಲಿಗೆ ನನ್ನನ್ನು ಕರೆದುಕೊಂಡು ನಡಿಯಪ್ಪ.
ಅಂದ್ರೆ ಅವ್ವ, ಆ ಕುಟಲಿಯ ಮನೆಗೆ ನೀನು ಹೋಗುವಿಯ? ನಾನು ಮಾತ್ರ ನನ್ನ ಗಂಡನನ್ನು ಆ ನರಕಕ್ಕೆ ಕಳಿಸೋದಿಲ್ಲ ಅವ್ವ, ಕಳಿಸೋದಿಲ್ಲ. ಬೇಕಾದ್ರೆ ನೀನೊಬ್ಬಳೇ ಹೋಗು.
ಆಗ್ಲಮ್ಮ, ಆಗ್ಲಿ. ನನ್ನ ಮಗನಿಂದಾಗಿ ನಿನ್ನ ಗಂಡ ವೇಶ್ಯೆ ಮನೆಯ ದರ್ಶನ ಮಾಡೋದು ಬೇಡ. ನಾನೊಬ್ಳೇ ಹೋಗ್ತೀನಪ್ಪ. ಅಣ್ಣ, ಅಣ್ಣ, ಅತ್ತೆ, ನೀವು ಈ ಮನೆ ಬಿಟ್ಟು ಹೊರಟು ಹೋಗ್ತೀರೇನತ್ತೆ? ನೀವು ಹೊರಟು ಹೋದ್ರೆ ನನಗೆ ಮತ್ತಿನ್ನಾರು ಗತಿ ಇಲ್ಲ. ನೀವು ಹೋದ್ರೆ ನಾನು ಈ ಮನೆಯಲ್ಲಿ ಇರೋದಿಲ್ಲ.
ಆನಂದ, ಅನುಭವಿಸು ಈ ನಿನ್ನ ದುಡುಕಿನ ಫಲವನ್ನು. ನಿನ್ನ ತಾಯಿ ಸತ್ತಾಗಿಂದ ಇಲ್ಲಿಯವರೆಗೂ ಈ ಮನೆಯಲ್ಲಿತ್ತು ನಿಮ್ಮನ್ನೆಲ್ಲ ಜೋಪಾನ ಮಾಡಿದ ಈ ನಿನ್ನ ಅತ್ತೆಯ ಕಣ್ಣೀರು ಸೂಚಿಸುತ್ತದೆ ನನ್ನ ಅಂತಿಮ ಉಸಿರು. ಇಷ್ಟಾದರೂ ಅವರು ಕಿರಲಾರರು. ಮಗು, ಇಷ್ಟವಿದ್ದರೆ ಈಗಲೇ ವಸಂತನಿರುವ ಸ್ಥಳಕ್ಕೆ ಹೋಗಿ ಅವನ ಕಾಲ ಹಿಡಿದಾದರೂ ಅವನ ಕ್ಷಮೆ ಕೇಳಿ ಮನೆಗೆ ಕರೆದುಕೊಂಡು ಬಾ.
ಅಂದ್ರೆ ನೀವು ಇವರು ಆ ದುಷ್ಟನ ಕಾಲು ಹಿಡಿಯಬೇಕೆ? ಮಾವ, ನೀವು ಇಷ್ಟು ಸಲಿಗೆ ಕೊಡಬಾರ್ದಾಗಿತ್ತು. ಆ ಸಲಿಗೆ ಈಗ ನಿಮ್ಮ ಹೆಗಲೇರಿ ಕುಳಿತಿದೆ. ಇನ್ನೂ ಸ್ವಲ್ಪ ದಿನ ಹೋದ್ರೆ ನಿಮ್ಮ ತಲೆ ಮೇಲೆ ಕುಳಿತುಕೊಳ್ತಾನೆ. ಸ್ವಾಮಿ, ನೀವು ಮಾತ್ರ ಅಲ್ಲಿಗೆ ಹೋಗ್ಬೇಡಿ, ಬೇಕಾದ್ರೆ ಅವರೇ ಬರ್ಲಿ.
ರಾಧಾ, ನಾನವನ ಕಾಲಿಗರಿಗೆ ಕ್ಷಮೆ ಕೇಳುವುದರಿಂದ ಒಡ ಹುಟ್ಟಿದ ತಂಗಿ ಬದುಕು ಸುಗಮವಾಗುವಂತಿದ್ದರೆ ನಾನೇಕೆ ಅವನ ಕಾಲಿಗೆ ಬೀಳಬಾರದು? ಆಗಲಿ, ಅದು ಒಂದು ಅವಮಾನ ನನ್ನ ಬಾಳಿನಲ್ಲಿ ನಡೆದು ಹೋಗಲಿ. ಅಪ್ಪ, ನೀವು ಯಾರೂ ಯೋಚಿಸುವ ಕಾರಣ ಇಲ್ಲ. ನಾನೀಗಲೇ ಅವನಲ್ಲಿ ಕ್ಷಮೆ ಕೇಳಿ ಮನೆಗೆ ಕರೆತರುವೆ. ನೀವು ನಿಶ್ಚಿಂತೆಯಿಂದಿರಿ.